ವಿವೇಕಾನಂದರು ಬಹಳ ಚೆನ್ನಾಗಿ ಹೇಳ್ತಾರೆ, the best, ಎಷ್ಟು ಕಡೆ ಹೇಳಿದೇನೋ ನಾನು ಇದನ್ನು, the best and the most brilliant brains of India retire to forest. ಕೇಳಿ ಇದನ್ನು, the best and the most brilliant brains of India retire to forest and took themselves to the study of man. ಅಲ್ಲಿ ಕಾಡಿಗೆ ಹೋಗಿ the best brains of India. ಆವತ್ತಿನ ಇಂಡಿಯಾ ಅಂದ್ರೆ ಗೊತ್ತಾ ನಿಮಗೆ? ಈ ಚ ಈ ಚರ್ಚೆ, ಈ ಚರ್ಚೆ, ಈ ವಿದ್ಯೆ, ಈ ಜ್ಞಾನ, ಈ ಸತ್ಸಂಗಗಳು, ಇದರ ಬಗ್ಗೆ ಇನ್ನಿಲ್ಲದ ರೀತಿಯಲ್ಲಿ ಏನೇನೋ ವಿಶ್ಲೇಷಣೆಗಳು ಇವೆಲ್ಲ ನಡೆದಿದ್ದು ಆವತ್ತಿನ ಆವತ್ತಿನ ಇಂಡಿಯಾ ವೋಲ್ಗಾದಿಂದ ಹಿಡಿದು ಮಿಥಿಲೆಯವರೆಗೆ, ರಷ್ಯಾದಲ್ಲಿ ಹರಿಯುವ ನದಿ ವೋಲ್ಗಾ, ಅಲ್ಲಿಂದ ಹಿಡಿದು ಮಿಥಿಲೆ, ಸೀತೆ ಹುಟ್ಟಿದಂತ ಊರು, ಇಲ್ಲಿಯವರೆಗೆ ಆ ಜಾಗ, ಆ ಭಾಗದಲ್ಲಿ ನಡೆದಂತಹ ಚರ್ಚೆಗಳು ಇವೆಲ್ಲ ಕೂಡ ಕೆಳಗಡೆ ಪ್ರಧಾನವಾಗಿ ನರ್ಮದೆಯವರೆಗೆ, ನರ್ಮದೆಯ ಕೆಳಗೂ ಕೂಡ ಸಾಕಷ್ಟು ನಡೆಯಿತು, ಪ್ರಧಾನವಾಗಿ ನರ್ಮದೆಯವರೆಗೆ. ಇಷ್ಟು ಆರ್ಯಾವರ್ತ ಅಂತ ಕರೆದಾಗುತ್ತೆ ಇವತ್ತಿದನ್ನ. ಅಲ್ಲಿ ನಡೆದಂತಹ ಇದರ ಸೆಂಟ್ರಲ್ ಪ್ಲೇಸ್ ಕಾಶ್ಮೀರ. ಎಲ್ಲಾ ವಿದ್ಯೆಗಳ ಕೇಂದ್ರ ಸ್ಥಾನ ಕಾಶ್ಮೀರ. ಆದ್ದರಿಂದಲೇ ಕಾಶ್ಮೀರದಲ್ಲೇ ಶಾರದೆಯನ್ನು ಪ್ರತಿಷ್ಠಾಪನೆ ಮಾಡಿ ಅದನ್ನು ಶಾರದಾ ಕ್ಷೇತ್ರವನ್ನಾಗಿ ಮಾಡಿದ್ದು. ಅದಕ್ಕೋಸ್ಕರವೇ ಕಾಶ್ಮೀರದಲ್ಲೇ ಸರ್ವಜ್ಞ ಪೀಠವನ್ನು ನಿರ್ಮಾಣ ಮಾಡಿದ್ದು. ಜಗತ್ತಿನ ಜ್ಞಾನಗಳ ಬಗ್ಗೆ ಚಿಂತನ, ಮಂಥನ, ಚರ್ಚೆ, ಅಧ್ಯಯನ ಇದೆಲ್ಲ ಆ ಭಾಗದಲ್ಲಿ ನಡೆದರ ಒಂದು ಪರ್ಸೆಂಟು ಪ್ರಪಂಚದ ಯಾವ ಅಲೆಕ್ಸಾಂಡ್ರಿಯನ್ ಯೂನಿವರ್ಸಿಟಿನಲ್ಲೂ ನಡೆಯಲಿಲ್ಲ, ಎಲ್ಲ ಡೆಲ್ಫಿನಲ್ಲೂ ನಡೆಯಲಿಲ್ಲ, ಇವತ್ತಿನ ಹಾರ್ವರ್ಡಲ್ಲೂ ನಡೀತಾ ಇಲ್ಲ. ಯಾವುದೂ ಇವತ್ತು ಇವತ್ತಿನ ಕ್ವಾಂಟಮ್ ಫಿಸಿಕ್ಸ್ ತಗೊಳ್ಳಿ, ಮತ್ತೊಂದು ತಗೊಳ್ಳಿ, ಮತ್ತೊಂದು, ಇದರ ಫೈನಲ್ ಆನ್ಸರ್ಸ್ ಎಲ್ಲ ಇವತ್ತು ನಿಮಗೆ ವೇದಾಂತದಿಂದ ಬರಬೇಕು. ಯಾವ ಕಾಲದಲ್ಲಿ ವೇದಾಂತ ಸೃಷ್ಟಿಯಾಗಿದ್ದು? ಹ್ಮ್ ಐನ್ಸ್ಟೈನ್ ರಿಟೈರ್ಡ್ ಆದ್ಮೇಲೆ ಅವನ ಕುರ್ಚಿಯಲ್ಲಿ ಕುಳಿತಂತಹ ನೋಬೆಲ್ ಪ್ರಶಸ್ತಿ ವಿಜೇತರು ಸಾಮಾನ್ಯರಲ್ಲ, ಇದನ್ನ ಟಿವಿನಲ್ಲಿ ಹೇಳಿದ್ದೇನೆ. ಜಾನ್ ವೀಲರ್, ನೀಲ್ ಬೋರ್ ಅಂತ ಒಬ್ಬರು ಬರ್ತಾರೆ. ಇಲ್ಲಿ ನಮ್ಮ ಕೆಲವು ವಿಜ್ಞಾನಿಗಳೆಲ್ಲ ಇರೋದು ಚೆನ್ನಾಗಿ ಅರ್ಥ ಆಗುತ್ತೆ. ನೀಲ್ ಬೋರ್, ಆ ನೀಲ್ ಬೋರ್ ಶಿಷ್ಯ ಜಾನ್ ವೀಲರ್ ಐನ್ಸ್ಟೀನರ ಜಾಗದಲ್ಲಿ ಕುಳಿತವನು. ಐನ್ಸ್ಟೀನ್ ಹಾಗೆ ಇವನು ನೋಬೆಲ್ ಪ್ರಶಸ್ತಿ ಪಡ್ಕೊಂಡವನು. ಆತ ಒಂದು ವಾಕ್ಯ ಹೇಳ್ತಾನೆ, I think the seers of India know it all. If we can simply translate into our language what they have in their own, we would have answers for all our questions. ಭಾರತದ ಋಷಿಗಳಿಗೆ ಎಲ್ಲ ಗೊತ್ತು ಅಂತ ಕಾಣುತ್ತೆ. ಅವ್ರು ಏನ್ ತಮ್ಮ ಭಾಷೆಯಲ್ಲಿ ಬರೆದಿಟ್ಟಿದ್ದಾರೆ ಅದನ್ನು ನಮ್ಮ ಭಾಷೆಗೆ ನಾವು ಟ್ರಾನ್ಸ್ಲೇಟ್ ಮಾಡಿಬಿಟ್ರೆ ನಮ್ಮ ಎಲ್ಲಾ ಪ್ರಶ್ನೆಗಳಿಗೂ ಉತ್ತರ ಸಿಕ್ಕಿದಂತೆಯೇ. ಹೇಳಿದವನು ಭಾರತೀಯನಲ್ಲ, ಹಿಂದುವಲ್ಲ, ವೇದಾಂತಿಯಲ್ಲ, ಪ್ರಿನ್ಸ್ಟನ್ ಯೂನಿವರ್ಸಿಟಿಯ ಪ್ರೊಫೆಸರ್ ಐನ್ಸ್ಟೀನರ ಸರಿ ಸಮಾನನಾದವನು, ನೋಬೆಲ್ ಪ್ರಶಸ್ತಿ ವಿಜೇತ.
ಭಾರತೀಯ ಚಿಂತನೆಗಳಲ್ಲಿ ಎಲ್ಲ ಇದೆ, ಅವರ ಲ್ಯಾಂಗ್ವೇಜ್ನಲ್ಲಿ ಎಲ್ಲವೂ ಇದೆ. ಯಾಕೆ? ಅವರನ್ನು ಬಹಳ ವರ್ಷ ಕಾಡಿದಂತಹ ಹೈಸನ್ಬರ್ಗ್ ಅನ್ನುವಂಥ ವಿಜ್ಞಾನಿ ಬರ್ತಾನೆ, ಅನ್ಸರ್ಟನಿಟಿ ಪ್ರಿನ್ಸಿಪಲ್ ಅಂತ ಬರುತ್ತೆ. ಐನ್ಸ್ಟೀನ್ರು ತೀವ್ರವಾಗಿ ವಿರೋಧ ಮಾಡಿದಂತಹ ಒಂದು ವಿಚಾರ ಅದು. ಆದರೆ ಕೊನೆಗೂ ಅದಕ್ಕೆ ಉತ್ತರ ಬಂಡಿ ಬಂದಿದ್ದು ವೇದಾಂತದಿಂದ. ವೇದಾಂತದಿಂದಲೇ ಕೊನೆಗೂ ಉತ್ತರ, ಇಂಡಿಯಾ ಇಂಡಿಯಾದಿಂದ ಉತ್ತರ ಬಂದಿದ್ದು. ಹೀಗೆ ಆವತ್ತು ವೋಲ್ಗಾದಿಂದ ಹಿಡಿದು ಮಿಥಿಲೆಯವರೆಗೆ ಆ ಭಾಗದಲ್ಲಿ ನಡೆದಂತಹ ಚರ್ಚೆ, ಚಿಂತನ, ಮಂಥನ, ತಪಸ್ಸು, ಅಧ್ಯಯನ, ಅದಕ್ಕೆ ಮಿತಿ ಇಲ್ಲ. ಸರ್ವಜ್ಞ ಪೀಠ, ಶಾರದಾ ಪೀಠ, ಆ ಭಾಗದಲ್ಲಿ ಹುಟ್ಟಿದವನೆಲ್ಲ ಪಂಡಿತ. ಆದ್ದರಿಂದ ಆ ಕಡೆ ಜನರಿಗೆಲ್ಲ ಸರ್ನೇಮ್ ಪಂಡಿತ್. ಹುಟ್ಟಿದವನೆಲ್ಲ ಪಂಡಿತರಲ್ಲಿ, ಬರೀ ಪಂಡಿತರೇ ಹುಟ್ಟಿದ್ದಲ್ಲಿ. ಆ ಜಾಗದಲ್ಲಿ ಕುರಿತಂತೆ ವಿವೇಕಾನಂದ ಹೇಳೋದು, ಈ ದೇಶದ best brains, most brilliant brains of India retire to forest, took themselves to the study of man. ಮನುಷ್ಯನನ್ನು ಕುರಿತು ಅಧ್ಯಯನ ಮಾಡಿದರು. ಮನುಷ್ಯನ ಕುರಿತು ಏನು ಅಧ್ಯಯನ ಮಾಡಿದರು? ಇವನ ಗುರಿ ಏನು? ಇಂದ್ರದ ಇಂದ್ರ ಪದವಿ ಗುರಿ ಅಂತ ಈಗಾಗಲೇ ಇಂದ್ರ ಪದವಿಯನ್ನು ಪಡೆದುಕೊಂಡಿದ್ದಾಗಿತ್ತು. ಇದು ವೇದಗಳ ಕರ್ಮಕಾಂಡಗಳ ಕಾಲ. ಕರ್ಮಕಾಂಡಗಳು ಬಂತು ಐದು ಸಾವಿರ ವರ್ಷದ ಅಧ್ಯಯನದಲ್ಲಿ. ಕೆಲವರೆಲ್ಲ ಹೇಳಿದ್ರು ಭೋಗಕ್ಕಿಂತಲೂ ಜೀವನದ ಗುರಿ ಏನು? ಇವತ್ತು ನಾವು ಹೇಗೆ ಯೋಚನೆ ಮಾಡ್ತೀವೋ ಹಾಗೆ ಆವತ್ತೇ ಅವರು ಯೋಚನೆ ಮಾಡಿದ್ರು, ಭೋಗಕ್ಕಿಂತಲೂ ಜೀವನದ ಗುರಿ ಯಾವುದು? ಎಲ್ಲ ಯಾರ್ಯಾರೋ ಏನೇನೋ ಹೇಳ್ತಾರೆ. ಈ ಚರ್ಚೆ ನಡೀತಾ ಇದ್ದ ಕಾಲದಲ್ಲೇ ಚಾರ್ವಾಕರು ಅಂತ ಒಂದು ಗುಂಪು ಹುಟ್ಕೊಂಡ್ರು. ಅವರ ಇವರಿಗೆಲ್ಲ ವಿರುದ್ಧ, ಇವ್ರು ಏನೇನೋ ಹೇಳ್ತಾರೆ, ಇವ್ರ ಮಾತು ಕೇಳಬೇಡ್ರು. ನಿರ್ವಿಕಲ್ಪ ಸಮಾಧಿಯೂ ಇಲ್ಲ, ಆತ್ಮ ಸಾಕ್ಷಾತ್ಕಾರವೂ ಇಲ್ಲ, ತಿನ್ನೋದಿದೆ, ಸಾಲ ಮಾಡಿ ಆದ್ರೂ ತುಪ್ಪ ತಿನ್ನು, ಸಾಲ ತೀರಿಸ್ಬೇಡ, ಸುಮ್ಮನೆ ಇವರೆಲ್ಲ ಏನೋ ಹೇಳ್ತೀವಿ. ಹೀಗೆ ಮಾತಾಡಿದವರೇನು ಕಡಿಮೆ ಏನಿಲ್ಲ. ಅವರಿಗೆ ಸೆಡ್ಡು ಹೊಡೆಯೋದಕ್ಕೆ ಒಂದು ಗುಂಪು ಹುಟ್ಕೊಂಡಿತ್ತು. ಆ ಗುಂಪನ್ನೇ ಇವತ್ತು ನಾವು ದಿಗಂಬರ ಜೈನರು ಅಂತ ಕರೆಯೋದು. ಇಷ್ಟು ಭೋಗವಾದಿಗಳ ನೀವು, ನಾವು ಬಟ್ಟೆ ಹಾಕೊಳ್ಳಲ್ಲ, ಭಿಕ್ಷೆ ಬೇಡ ಊಟ, ಸ್ನಾನ ಮಾಡಲ್ಲ, ಹಲ್ಲುಜ್ಜಲ್ಲ, ಯಾವುದನ್ನ ನೀವು ಶ್ರೀಮಂತಿಕೆ ಭೋಗ ವಿಲಾಸ ಅಂತ ನಾವೊಂದು ಮಾಡಲ್ಲ. ಅವ್ರಿಗೆ ಸೆಡ್ ಹಾಕಿ ಹುಟ್ಕೊಂಡಿದ್ದು ದಿಗಂಬರ ಜೈನರು. ಆ ದಿಗಂಬರ ಜೈನರಿಗೆ ಇವಾಗ ಸ್ವಲ್ಪ ಬ್ಯಾಲೆನ್ಸ್ ಮಾಡಿದ್ದು ಬುದ್ಧಿಸಂ. ಅಷ್ಟು ಎಕ್ಸ್ಟ್ರೀಮ್ಸ್ ಅಂತ ತಡೆದು ಇಷ್ಟು ಬೋಧವ ಭೋಗವಾದವೂ ಅಲ್ಲ, ಆ ಕಡೆ ಅದು ಅಲ್ಲ ಅಂತ ಬುದ್ಧ ಮಧ್ಯಮ ಮಾರ್ಗ ಅಂತ ಇನ್ನೊಂದು ಮಾರ್ಗ ತಂದ. ಒಂದ ಎರಡ ಇಲ್ಲಿ ಚರ್ಚೆ ನಡೆದಿದ್ದು, ಒಂದ ಎರಡ ಒಂದ ಒಂದು ಸಾವಿರ ವರ್ಷವ, ಎರಡು ಸಾವಿರ ವರ್ಷವ. ಅದನ್ನೇ ವಿವೇಕ ವಿವೇಕಾನಂದ ಒಬ್ಬಂದು ಹೇಳಿದ್ದಾರೆ, ನೆನ್ಪಿಟ್ಕೊಳ್ಳಿ. He has seen the truths, he has not speculated truths, he has seen the truths. ಸತ್ಯಗಳನ್ನು ಕಂಡುಬಿಟ್ಟಿದ್ದಾರೆ ಅವರು. ತಮ್ಮ ಕಣ್ಣೆದುರುಗಡೆ ನಡೆದಿದೆಯೇನೋ ಅನ್ನೋ ಅಷ್ಟು ಸ್ಪಷ್ಟವಾಗಿ ಎಲ್ಲ ಹೇಳ್ಬಿಡ್ತಾರೆ. The best and the most brilliant brains of India retire to forest. ಕಾಡಿಗೆ ಹೋದ್ರು, took themselves to the study of man.
ಮನುಷ್ಯನನ್ನು ಅಧ್ಯಯನ ಮಾಡಿದ್ರು ಫ್ರಮ್ ಆಲ್ ಪಾಸಿಬಲ್ ಆಂಗಲ್ಸ್, ಸಾಧ್ಯವಿರುವ ಎಲ್ಲ ದೃಷ್ಟಿಕೋನಗಳಿಂದಲೂ ಮನುಷ್ಯನನ್ನು ಅಧ್ಯಯನ ಮಾಡಿದರು. ಇಂದ್ರ ಪದವಿ, ಸುಖ ಭೋಗ. ಆದ್ರೆ ಯೋಚನೆ ಬಂತು, ಅರೆ ರೇ, ಈ ಸುಖ ಭೋಗ ಅನ್ನುವಂತಹದ್ದು ಈ ಶರೀರವನ್ನು ನಾವು ಡಿಪೆಂಡ್ ಮಾಡಿಕೊಂಡ್ರೆ ಸಿಗೋದಿಲ್ವಲ್ಲ. ಯಾಕೆ? ಇದಕ್ಕೆ ಮುಪ್ಪು ಇದೆ, ಶಕ್ತಿ ಕಳ್ಕೊಳ್ಳುತ್ತೆ, ಇಂದ್ರಿಯಗಳ ಪಟುತ್ವವನ್ನು ಕಳ್ಕೊಳ್ಳುತ್ತೆ. ಇಂದ್ರಿಯಗಳು ವೀಕ್ ಆದ್ರೆ ಯಾವ ಭೋಗ ಇದೆ ಮಣ್ಣಲ್ಲಿ? ಆದ್ದರಿಂದ ಏನ್ ಮಾಡೋದು? ಒಂದು ಕೆಲಸ ಮಾಡೋಣ, ಶರೀರವೇ ಇಲ್ಲದ ರೀತಿಯಲ್ಲಿ ಭೋಗ ಪಡ್ಕೊಳ್ಳೋಣ. ಇಂದ್ರ ಪದವಿ ಅಂದ್ರೆ ಅದೇ, ಶರೀರವಿಲ್ಲದ ಭೋಗ. ಅಲ್ಲಿ ಶರೀರ ಇಲ್ಲ, ಶರೀರವಿಲ್ಲದೆ ಎಂತ ಭೋಗ? ಭೋಗಗಳು ನಿಜಕ್ಕೂ ಕೂಡ ಭೋಗಗಳ ನಿರ್ಮಾಣ ಆಗೋದು ಮನಸ್ಸಿನಲ್ಲಿ, ಅದಕ್ಕೆ ಪೂರಕವಾಗಿ ಕೆಲಸ ಮಾಡೋದು ಶರೀರ. ಏನು ತಿಂದ್ರು, ಚಿರೋಟಿ ತಿಂದೆ, ಹ ಮಂಡಿಗೆ ತಿಂದೆ, ಫೇಣಿ ತಿಂದೆ, ಮೈಸೂರು ಪಾಕ್ ತಿಂದೆ, ನಾಲಿಗೆಯ ಟೇಸ್ಟ್ ಬಡ್ ಮೇಲೆ ಇರುವವರೆಗೆ ಮಾತ್ರ ಅದರ ಸುಖ. ಆದರೆ ಮನಸ್ಸಿನಲ್ಲಿ ಅದರ ಅನುಭವ ಆಗಿರುತ್ತಲ್ಲ, ಅದು ಇನ್ನೊಂದು ಸುಖ. ಇದು ಯಾವ ಸುಖವಾಗಿ ಪರಿವರ್ತನೆಯಾಗುತ್ತದೆ. ಇಂದ್ರಿಯಗಳು ಬೇಕಾದ ಸಲಕರಣೆಗಳನ್ನು ಕೊಡುತ್ತವೆ, ಮನಸ್ಸು ಆನಂದ ಪಡುತ್ತೆ. ಮನಸ್ಸು ಪ್ರಕ್ಷುಬ್ಧವಾಗಿದ್ದಾಗ ಮೈಸೂರು ಪಾಕ್ ತಿಂದ್ರೆ ಸುಖ ಬರಲ್ಲ. ಮನಸ್ಸು ಪ್ರಕ್ಷುಬ್ಧವಾಗಿದ್ದಾಗ ಸುಂದರವಾದ ದೃಶ್ಯ ನೋಡಿದ್ರೆ ಸುಖ ಬರಲ್ಲ. ಮನಸ್ಸು ಖುಷಿಯಾಗಿದ್ದಾಗ ಕಹಿ ತಿಂದ್ರೂ ಸುಖ ಬರುತ್ತೆ. ಮನಸ್ಸು ಬಹಳ ಖುಷಿಯಾಗಿದೆ, ಕಹಿ ಕೊಟ್ಬಿಟ್ಟು ಇರ್ಲಿ ಬಿಡು, ಅಯ್ಯೋ ಕಹಿ ಕೊಟ್ಬಿಟ್ಟೆ ಗೊತ್ತಾಗ್ಲಿಲ್ಲ ರೀ, ಪರವಾಗಿಲ್ಲ ಬಿಡು, ಈಗಾಗಲೇ ಮನಸ್ಸು ಖುಷಿ ಇರೋದ್ರಿಂದ ಮಗ ಫಸ್ಟ್ ರ್ಯಾಂಕ್ ಬಂದಿದ್ದಾನೆ, ಮಗಳಿಗೆ ಅಮೆರಿಕದಲ್ಲಿರೋ ಅಳಿಯ ಸಿಗ್ತಾ ಇದ್ದಾನೆ, ಹೀಗೇನೋ ಒಂದು ಸುದ್ದಿ ಬಂತು, ಏನೋ ಒಂದು ಕಹಿ ಕೊಟ್ಬಿಟ್ರು, ಪರವಾಗಿಲ್ಲ ಬಿಡು, ಈಗಾಗಲೇ ಮನಸ್ಸು ಖುಷಿ ಇದ್ರೆ ನಾವು ತಿಂದಿದ್ದ ಕಹಿಯಾದ್ರೂ ನಡೆಯುತ್ತೆ. ಆದರೆ ಮನಸ್ಸು ಪ್ರಕ್ಷುಬ್ಧವಾಗಿದ್ದಾಗ ಪ್ರಪಂಚದಲ್ಲೇ ಬಹಳ ಆಸ್ವಾದಕರವಾದಂತಹ ತಿಂದ್ರು ಬರಲ್ಲ. ಸುಖ ಇರೋದು ಮನಸ್ಸಿನಲ್ಲಿ. ಇಂದ್ರ ಪದವಿ ಪ್ರಯೋಜನವಿಲ್ಲ, ಈ ಶರೀರ ಇಟ್ಕೊಂಡ್ರೆ ಪ್ರಯೋಜನವಿಲ್ಲ, ಮನಸ್ಸನ್ನು ಇಟ್ಕೊಂಡು ಮಾಡಿದ್ರೆ ಪ್ರಯೋಜನ. ಆದರೆ ನೆನಪಿಟ್ಕೋಬೇಕು, ಆ ಇಂದ್ರ ಪದವಿ ಎನ್ನುವಂತಹದ್ದು ಹೊಸದಾಗಿ ಗಳಿಸಿದ್ದು, ಹೊಸದಾಗಿ ಗಳಿಸಿದ್ದು. ಮುಂದೆ ಬೆಳೀತಾ ಬುದ್ಧಿ ಬೆಳೀತಾ ಬೆಳೀತಾ ಅವ್ರಿಗೆ ಗೊತ್ತಾಯ್ತು, what is created has to perish one day. A creation is always a combination. Every combination should result in dissociation one day. ಈ ಲಾಜಿಕ್ ಮುಂದೆ ಎಷ್ಟೋ ವರ್ಷಕ್ಕೆ ಬಂತು. ಯಾವುದೇ ಕ್ರಿಯೇಟ್ ಮಾಡೋದು ಅಂದ್ರೆ ಕಾಂಬಿನೇಷನ್ ಮಾಡೋದು. Everything that is a combination will have to undergo dissociation one day. ಆದ್ದರಿಂದ ಇಂದ್ರ ಪದವಿ ಶಾಶ್ವತವಲ್ಲ, ಎಲ್ಲ ಚೆನ್ನಾಗಿದೆ, ಶಾಶ್ವತವಲ್ಲ. ನಚಿಕೇತ ಅದನ್ನೇ ಹೇಳಿದು, ನಹ್ಯ ಅಧ್ರುವೈಹಿ ಪ್ರಾಪ್ಯತೆ ಹಿ ಧ್ರುವಂ ತತ್. ಅಶಾಶ್ವತವಾದದ್ದರಿಂದ ಶಾಶ್ವತವಾದನ್ನು ಪಡೆದುಕೊಳ್ಳೋಕ್ಕಾಗೋದಿಲ್ಲ ಯಮ. ಆದ್ದರಿಂದ ಆತ್ಮಜ್ಞಾನವೇ ಬೇಕು, ಇಂದ್ರ ಪದವಿ ಬೇಡ. ಹೀಗೆಲ್ಲ ಈ ಐದು ಸಾವಿರ ವರ್ಷಗಳ ಕಾಲ ಚರ್ಚೆ ನಡೆದು ಕೊನೆಗೆ ಕೊನೆಗೆ ಪ್ರಧಾನವಾದ ಗುರಿ ಯಾವುದಿರಬೇಕು, ಹೇಗ್ ಮಾಡಬೇಕು?
ಬೆಳವಣಿಗೆ ಅಂದ್ರೆ ಏನು? ಬೆಳವಣಿಗೆ ಬೆಳೆ ಬೆಳ- ಬೆಳವಣಿಗೆ ಆದಷ್ಟು ಆದಷ್ಟು ಅಧಿಕಾರ ಸಾಮರ್ಥ್ಯ, ಬೌದ್ಧಿಕ ಸಾಮರ್ಥ್ಯ, ಇವೆಲ್ಲ ಸಣ್ಣ ಪುಟ್ಟ ಸಣ್ಣ ಪುಟ್ಟ ಸುಖಗಳು ತಾನೇ ಬರುತ್ತವೆ. ದೊಡ್ಡ ಸಾಮರ್ಥ್ಯ ಬಂದಾಗ ಸಣ್ಣ ಪುಟ್ಟ ಸಾಮರ್ಥ್ಯಗಳು ನಾವು ಗುರಿ ಇಟ್ಕೊಳ್ಳಿಲ್ಲ ಅಂದ್ರೂ ತಾವಾಗೇ ಬಂದು ನಮ್ಮ ಕಾಲತ್ರ ಬೀಳುತ್ತವೆ ಅನ್ನುವಂತಹದ್ದನ್ನು ಕೊನೆಗೆ ಕಂಡು ಹಿಡಿದ್ರು.